Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಇವಿನಿಂಗ್ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಜಾಸ್ತಿ ಏನೂ ಇಲ್ಲ, ಸಣ್ಣದಾದ ವ್ಲಾಗು. ಸೊ ಇವಾಗ ಹಾಲನ್ನ ಕಾಯ್ಸೋಕೆ ಇಡ್ತಾ ಇದ್ದೀನಿ. ಸೊ ಇದಾದಮೇಲೆ ಪೂಜೆ ಮಾಡಬೇಕು. ಇವತ್ತು ತುಂಬ ಕೆಲಸ ಇದ್ದಿದ್ದರಿಂದ ಜಾಸ್ತಿ ಏನು ನನಗೆ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಹಾಗೆ ಯಶು ಸ್ಕೂಲಿಂದ ಕೂಡ ಬಂದ, ಆದರೆ ಅವನಿಗೆ ಜ್ವರ ಇತ್ತು. ಸೊ ಹಂಗಾಗಿ ನನಗೆ ಬೇರೆ ಏನು ಮಾಡೋಕ್ಕಾಗಿಲ್ಲ, ಅವನ್ನೇ ನೋಡ್ಕೋಬೇಕಿತ್ತು. ಸೊ ಮೊದಲಿಗೆ ಹಾಲನ್ನ ಪ್ಯಾಕೆಟ್ನ ಕಟ್ ಮಾಡಿಬಿಟ್ಟು ಹಾಲು ಹಾಕಿ ಇವಾಗ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಹಾಲು ಕುದಿಯೋ ತನಕ ನಾನು ಸಿಮ್ಮಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ಶುರು ಮಾಡ್ತೀನಿ. ಅಲ್ಲಿ ತನಕ ಹಾಲು ಕೂಡ ಕಾದಾದಮೇಲೆ ಕಾಫಿ ಅಥವಾ ಟೀ ಬೇಕು ಅಂತಂದರು ನಮ್ಮ ಯಜಮಾನ್ರು. ಹಾಗಾಗಿ ಅವ್ರಿಗೆ ಟೀ, ನನಗೆ ಕಾಫಿ, ನಮ್ಮ ಅಕ್ಕಗೆ ಕಾಫಿ ಮಾಡ್ಕೋತಾ ಇದ್ದೀನಿ. ಅಂದರೆ ಮಾಡ್ತೀನಿ. ಇವಾಗ ಮೊದಲಿಗೆ ದೀಪ ಹಚ್ಬಿಡೋಣ ಅಂತ. ಸೊ ಅಲ್ಲಿ ತನಕ ಹಾಲು ಕೂಡ ಕಾಯುತ್ತೆ. ಅದಾದಮೇಲೆ ಕಾಫಿ ಅಥವಾ ಟೀ ಮಾಡ್ಬೋದು ಅಂತ. ಯಶಿಗೆ ಹುಷಾರಿಲ್ಲಲ್ಲ, ಅವನು ರೂಮಲ್ಲಿ ಮಾತ್ರೆ ಹಾಕಿದ್ದೀನಿ, ಅವನು ಮಲ್ಕೊಂಡಿದ್ದಾನೆ. ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಯಾಕಂದರೆ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಅವ್ರು ಒದ್ದಾಡೋದು ನೋಡಿ ನಮಗೆ ತುಂಬ ಬೇಜಾರಾಗುತ್ತೆ. ಹಾಗಾಗಿ ನಾನು ಅವ್ನಿಗೆ ಇನ್ನೇನು ಜ್ವರ ಸ್ಟಾರ್ಟ್ ಆಗುತ್ತೆ ಅನ್ನೋಕ್ಕೆ ಮುಂಚೆನೇ ನಾನು ಪ್ರಿಕಾಷನ್ ತೊಗೊಂಡ್ಬಿಡ್ತೀನಿ. ನಾನು ಆದಷ್ಟು ಅವಾಯ್ಡ್ ಮಾಡ್ಕೋತೀನಿ ಅವನಿಗೆ ಜ್ವರ ಬರದೇ ಇರೋ ಥರ ನೋಡ್ಕೊಳ್ಳೋಕ್ಕೆ. ಯಾಕಂದರೆ ಅವನಿಗೆ ಹೆಲ್ಲೋ ಮಿಲ್ಕು ಅಂಥದ್ದನ್ನೆಲ್ಲ ಕೊಡ್ತಾ ಇರ್ತೀನಿ, ಡ್ರೈ ಫ್ರೂಟ್ಸ್ ಎಲ್ಲ. ಸೊ ಇಮ್ಯುನಿಟಿ ಬೂಸ್ಟ್ ಆಗಲಿ ಅಂದ್ಬಿಟ್ಟೇ ಅದನ್ನೆಲ್ಲ ಕೊಡ್ತಾ ಇರ್ತೀನಿ. ಬಟ್ ಆದರೂ ಕೂಡ ಮಕ್ಕಳು ಹೊರಗಡೆ ಹೋಗಿ ಆಟ ಆಡ್ಕೊಂಡೆಲ್ಲ ಬರ್ತಾರಲ್ವ, ಸೊ ಅದು ಡಸ್ಟು, ಅಲರ್ಜಿ, ಮತ್ತೊಂದು ಇನ್ನೊಂದು ಎಲ್ಲ ಆಗುತ್ತೆ. ಸೊ ಜ್ವರ ಬರೋದೇನು ಕಾಮನ್ನೇ, ಬಟ್ ಆದರೂ ಅಪ್ಪ ಅಮ್ಮಂದಿರಿಗೆ ತುಂಬ ಟೆನ್ಷನ್ ಆಗಿಬಿಡುತ್ತೆ ಮಕ್ಕಳಿಗೆ ಏನಾದರೂ ಜ್ವರ ಬಂತು ಅಂತಂದರೆ. ಸೊ ಹಂಗೆ ನನಗೆ ಸ್ವಲ್ಪ ಜಾಸ್ತಿ ಟೆನ್ಷನ್ ಆಗಿಬಿಡುತ್ತೆ ಅವನಿಗೆ ಜ್ವರ ಏನಾದರೂ ಬಂದರೆ. ಸೊ ಹಂಗಾಗಿ ಧೂಪ ಎಲ್ಲ ಹಾಕಿದರೆ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಬರುತ್ತಲ್ಲ. ಸೊ ಯೂಶ್ವಲಿ ಹೇಳ್ತಾರೆ, ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಧೂಪ ಎಲ್ಲ ಹಾಕಿದರೆ ಆ ಪಾಸಿಟಿವ್ ಎನರ್ಜಿ ಮತ್ತು ಆ ಹೊಗೆ ತೊಗೊಳೋದ್ರಿಂದ ಹೆಲ್ತ್ ಕೂಡ ಸುಧಾರಿಸುತ್ತೆ ಅಂತ ಹೇಳ್ತಾರೆ. ಸೊ ಇದು ನಮ್ಮಮ್ಮ ಹೇಳ್ತಾಯಿದ್ರು, ಹಾಗಾಗಿ ನಾನು ಇವತ್ತು ಧೂಪ ಹಾಕ್ತಾಯಿದ್ದೀನಿ. ಯೂಶ್ವಲಿ ನಾನು ಟ್ಯೂಸ್ಡೇಸು, ಫ್ರೈಡೇಸ್ ಅಷ್ಟೇ ಮಾಡ್ತಾಯಿದ್ದೆ. ಸೊ ಇವತ್ತು ಯಶಿಗೆ ಹುಷಾರಿಲ್ಲ ಅಲ್ಲ, ಹಂಗಾಗಿ ಮತ್ತೆ ಇವತ್ತು ಕೂಡ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಮನೇಲೂ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದರೆ ಈ ಥರ ಧೂಪ ಹಾಕಿ, ಬೇಗ ಹುಷಾರಾಗ್ತಾರೆ. ಸೊ ಎನಿವೇಸ್, ಇವಾಗ ಪೂಜೆ ಎಲ್ಲ ಆಗಿದೆ. ಪೂಜೆ ಎಲ್ಲ ಆದಮೇಲೆ ಧೂಪ ಎಲ್ಲ ಅಂಟಿಸಿದ ಮೇಲೆ ಆ ಹೊಗೆ ಎಲ್ಲ ನನ್ನ ಮನೆ ಫುಲ್ಲು ತೋರಿಸ್ಕೊಬರ್ತೀನಿ. ಸೊ ರೆಗ್ಯುಲರಾಗಿ ನೀವು ನೋಡ್ತೀರಾ ನನ್ನ ವೀಡಿಯೋಸ್ ಅಂದರೆ ನಿಮಗೆ ಗೊತ್ತಿರುತ್ತೆ.
ಅದಕ್ಕೆ ಇವತ್ತು ಏನು ವೀಡಿಯೋ ಕೂಡ ನಾನು ಶೂಟ್ ಮಾಡೋಕ್ಕಾಗಿಲ್ಲ. ಸೊ ಬೆಳಗ್ಗೆಯಿಂದ ತುಂಬ ಬ್ಯುಸಿ ಕೆಲಸ ಇತ್ತು, ಮನೆ ಕೆಲಸ ಎಲ್ಲ ತುಂಬ ಇತ್ತು. ಹಾಗಾಗಿ ಏನು ಶೂಟ್ ಮಾಡೋಕ್ಕಾಗಿಲ್ಲ. ಜಸ್ಟ್ ಪೂಜೆ ಮಾಡೋದು ಒಂದು ವೀಡಿಯೋ ಶೂಟ್ ಮಾಡಿದ್ದೀನಿ, ಹಾಗೆ ಕಾಫಿ ಮಾಡೋದು ಒಂದು ಸಣ್ಣ ವೀಡಿಯೋ ಇವತ್ತು. ಇಲ್ಲೇ ಸೋಫಾ ಮೇಲೆ ಮಲಗಿದ್ದ, ಇವಾಗ ಎದ್ದಿದ್ದಾನೆ. ಇವಾಗ ಮನೆ ಪೂರ್ತಿ ನಾನು ಸಾಂಬ್ರಾಣಿ ಹೊಗೆನ ತೋರಿಸ್ಕೊ ಬರ್ತಾಯಿದ್ದೀನಿ. ಸೊ ಇದರಿಂದ ತುಂಬ ಒಳ್ಳೆ ವೈಬ್ಸ್ ಇರುತ್ತೆ ಮನೆಯಲ್ಲಿ. ಹಾಗೆ ಮನೆಯಲ್ಲಿ ಸಾಯಂಕಾಲ ಆದರೆ ಇದನ್ನೆಲ್ಲ ಹಾಕೋದ್ರಿಂದ ಈ ದೇವಸ್ಥಾನಕ್ಕೆ ಹೋದಾಗ ನಮಗೆ ಫೀಲ್ ಬರುತ್ತೆ ನೋಡಿ, ಅದೇ ಫೀಲು ನಮ್ಮ ಮನೇಲೂ, I mean ಮನೇಲಿ ಕೂಡ ಇರುತ್ತೆ. ನಾನು ಯಾವ ಮೂಲೆನೂ ಬಿಡೋದಿಲ್ಲ, ಪ್ರತಿಯೊಂದು ಮೂಲೆಗೂ ಈ ಥರ ಸಾಂಬ್ರಾಣಿ ತೋರಿಸ್ಕೊಂಡು ಬರ್ತೀನಿ. ಎಕ್ಸ್ಪೆಷಲಿ ಬಾಗ್ಲಿಂದ ಎಲ್ಲ ನಾವು ಅದನ್ನೆಲ್ಲ ಮಾಡೋದಿಲ್ಲ ನೋಡಿ, ಅದನ್ನೆಲ್ಲ ಮಾಡಬೇಕು. ಬಾಗ್ಲಿಂದ ಎಲ್ಲ ಸಾಂಬ್ರಾಣಿ ತೋರಿಸೋದು ಅದೆಲ್ಲ ತುಂಬ ಒಳ್ಳೆಯದು. ಸೊ ನೀವು ಫಾಲೋ ಮಾಡ್ತೀರಾ ಅಂತಂದರೆ ಕಮೆಂಟಲ್ಲಿ ಹೇಳಿ, ಫಾಲೋ ಮಾಡಲ್ಲ ಅಂತಂದರೆ ಮಾಡಿ, ನಿಮಗೂ ಒಳ್ಳೆ ಪಾಸಿಟಿವ್ ಫೀಲ್ ಬರುತ್ತೆ. ಎನಿವೇಸ್, ಇವಾಗ ಒಂದು ಕಾಫಿಗೆ ಒಂದು ಟೀಗೆ ಇಡ್ತಾಯಿದ್ದೀನಿ. ನನಗೆ ನಮ್ಮ ಅಕ್ಕಗೆ ಕಾಫಿ, ನಮ್ಮ ಯಜಮಾನ್ರಿಗೆ ಟೀ. ಸೊ ಎಷ್ಟು ನನಗೂ ಸ್ವಲ್ಪ ಟೀ ಕೊಡು ಅಂತ ಅಂದ. ಸೊ ಅವನಿಗೂ ಸ್ವಲ್ಪ ಮಾಡ್ತಾಯಿದ್ದೀನಿ, ಯಾಕಂದರೆ ಅವನು ಏನೂ ತಿಂದೇ ಇಲ್ಲ, ಬಂದಾಗಿಂದ ಹಾಗೇ ಇದ್ದಾನೆ. ಸರಿ ಸ್ವಲ್ಪ ಟೀ ಆದರೂ ಕುಡೀಲಿ ಅಂದ್ಬಿಟ್ಟು ಸ್ವಲ್ಪ ಟೀನ ಮಾಡಿಕೊಡ್ತಾಯಿದ್ದೀನಿ. ಹಾಗೆ ಇದಾದಮೇಲೆ ರಸಮ್ಮು ರೈಸ್ ಎಲ್ಲ ಮಾಡಿದ್ದೆ. ಸೊ ಹುಷಾರಿಲ್ಲ ಅಲ್ಲ, ರೈಸು ಮತ್ತು ರಸಮ್ ತಿಂದರೆ ಬೇಗ ಹುಷಾರಾಗ್ತಾರೆ. ಅವನಿಗೆ ಸ್ವಲ್ಪ ಕಫ ಎಲ್ಲ ಆಗೋಗಿದೆ. ನಮ್ಮ ಎಷ್ಟು ಹುಷಾರಿಲ್ಲ ಅಂತಂದರೆ ನನ್ನ ಜೊತೆಗೆ ಇರಬೇಕು ಅಂತಾನೆ. ಮತ್ತು ಅವನ್ನ ಯಾವಾಗೂ ನಾನು ಚಿಕ್ಕ ಮಗು ನೋಡ್ಕೊಳ್ಳಲ್ವ, ಆ ಥರ ನೋಡ್ಕೋಬೇಕಾಗತ್ತೆ. ಆಮೇಲೆ ಅವನಿಗೆ ಜ್ವರ ಬಂದರೆ ವಿಪರೀತ ಬಂದುಬಿಡುತ್ತೆ, ಅಂದರೆ ತುಂಬ ಹೈ ಟೆಂಪ್ರೇಚರ್ ಜ್ವರ ಬರುತ್ತೆ. ಅದಕ್ಕೋಸ್ಕರನೇ ನನಗೆ ತುಂಬ ಭಯ ಆಗೋದು. ಮತ್ತು ಅವನಿಗೆ ಆ್ಯಂಟಿಬಯೋಟಿಕ್ ಹಾಕಬೇಕು, ಅವಾಗೆ ಕಮ್ಮಿ ಆಗುತ್ತೆ. ಚಿಕ್ಕ ವಯಸ್ಸಲ್ಲಿ ಅಂದರೆ ಅವನು ಒಂದು 6 ತಿಂಗಳು 7 ತಿಂಗಳು ಮಗು ಅನ್ಕೋತೀನಿ, ಆವಾಗ ಅವನಿಗೆ ಜ್ವರ ಬಂದಿತ್ತು. ಸುಮಾರು ಒಂದು 12 ದಿವಸ ಆದರೂ ಕಮ್ಮಿ ಆಗಿರಲಿಲ್ಲ. ನನಗೆ ಎಷ್ಟು ಬೇಜಾರಾಗಿತ್ತು ಅಂತಂದರೆ ಆವಾಗ ಸಮಾಧಾನ ಮಾಡೋಕ್ಕೂ ತುಂಬ ಕಷ್ಟ. ವಿಪರೀತ ಅಳೋನು ಅಳೋನು ಅಷ್ಟು ಅಳೋನು. ಡಾಕ್ಟ್ರ್ ಹತ್ರ ಕೂಡ ಕರ್ಕೊಂಡು ಹೋಗಿ ಕೂಡ ಕಮ್ಮಿ ಆಗಿಲ್ಲ. ಅವ್ರು ಏನೇನೋ ಟ್ಯಾಬ್ಲೆಟ್ಸ್, I mean tablet ಎಲ್ಲ ಸಿರಪ್ ಎಲ್ಲ ಕೊಡ್ತಾಯಿದ್ರು. ಎಷ್ಟು ಸಿರಪ್ ಹಾಕಿದರೂ ಕಮ್ಮಿ ಆಗ್ತಾಯಿರಲಿಲ್ಲ. ಆಮೇಲೆ ಅವರು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಅಂದರು. ಸೊ ನನಗೆ ಭಯ ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕೆ. ಸೊ ಬ್ಲಡ್ ತೆಗಿತಾರಲ್ಲ, ಅದು ನೋಡೋಕ್ಕೆ ನನಗೆ ಒಂಥರ ಭಯ. ಆಮೇಲೆ ನಾನೇನು ಮಾಡಿದೆ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನನ್ನ ಮಗುನ ಅಲ್ಲಿ ದೇವ್ರ ಹತ್ರ ಇಟ್ಕೊಡ್ತಾರಲ್ಲ, ಆ ಥರ ಮಾಡಿದೆ. ಅದಾಗಿ ಮನೆಗೆ ಬಂದಮೇಲೆ ವಿಪರೀತ ಜ್ವರ ಬಂತು. ಜ್ವರ ಬಂದಮೇಲೆ ಈ ಒದ್ದೆ ಬಟ್ಟೆನ ತಲೆಗೆ ಹಾಕ್ತಾರೆ ನೋಡಿ, ಅದನ್ನು ಹಾಕಿ ಸಂಜೆಗೆಲ್ಲ ಕಮ್ಮಿ ಆಗೋಯ್ತು. ಅದು ಅವನು ಕೊಡ್ತಾಯಿದ್ದ ಮೆಡಿಸಿನಲ್ಲಿ ಕಮ್ಮಿ ಆಯಿತಾ ಗೊತ್ತಿಲ್ಲ, ನನಗೆ ದೇವ್ರ ಬಲದಿಂದ ಕಮ್ಮಿ ಆಯಿತಾ ನನಗೆ ಗೊತ್ತಿಲ್ಲ. ಹೇಗೋ ಒಂದು ನನ್ನ ಮಗು ಹುಷಾರಾದ, ಅದೇ ನನಗೊಂದು ಸಮಾಧಾನ. ನನಗೆ ಅದು ದೇವ್ರ ಮೇಲೆ ಅಷ್ಟು ನಂಬಿಕೆ.
ಏನೇ ಆದರೂ ಕೂಡ ದೇವ್ರ ಹತ್ರ ಮೊರೆ ಹೋದರೆ ಖಂಡಿತ ಒಂದಲ್ಲ ಒಂದು ದಾರಿ ತೋರಿಸೇ ತೋರಿಸ್ತಾರೆ. ಅವ್ರನ್ನ ಇವ್ರನ್ನ ನಂಬೋದಕ್ಕಿಂತ ದೇವ್ರನ್ನ ನಂಬಿದರೆ ದೇವ್ರು ಯಾವತ್ತೂ ನಮ್ಮನ್ನ ಕೈ ಬಿಡೋದಿಲ್ಲ. ಇದನ್ನು ನಾನು ತುಂಬ ಲೇಟಾಗಿ ರಿಯಲೈಸ್ ಮಾಡಿಕೊಂಡೆ. ಎನಿವೇಸ್, ನಾನಿವಾಗ ಕಾಫಿ ಒಂದು ಕಡೆ ಆಗಿದೆ, ಟೀ ಒಂದು ಕಡೆ ಆಗಿದೆ. ಇವಾಗ ಎರಡನ್ನೂ ಸೋಸ್ಕೊತಾ ಇದ್ದೀನಿ. ಸೊ ಉದ್ದ ಇರೋ ಮಗ್ಗು ನಮ್ಮ ಯಶಿಗೆ. ಸೊ ಅವ್ನು ಸ್ವಲ್ಪ ಬಿಸ್ಕೆಟ್ ಒಂದೆರಡು ಕೊಟ್ಬಿಟ್ಟು ಈ ಟೀ ಜೊತೆಗೆ ತಿನ್ನಲಿ ಅಂದ್ಬಿಟ್ಟು, ಯಾಕಂದರೆ ಹಸ್ಕೊಂಡಿದ್ದಾನಲ್ಲ, ಇನ್ನೇನು ಕೊಟ್ಟರು ಬೇಡ ಬೇಡ ಅಂತ ಇದ್ದ. ಹಂಗಾಗಿ ಸ್ವಲ್ಪ ಹುಣ್ಸೆಹಣ್ಣು ಜಾಸ್ತಿ ಹಾಕ್ಬಿಟ್ಟು ಸೊ ಆಮೇಲೆ ರಸಂ ಮಾಡಿ ಬಿಸಿ ರೈಸ್ ಮಾಡಿ ಕೊಡೋಣ ಅಂತ ಅಂದ್ಕೊಂಡೆ. ಸದ್ಯಕ್ಕೆ ಒಂದೆರಡು ಬಿಸ್ಕೆಟ್ ಆದರೂ ತಿನ್ನಲಿ ಅಂದ್ಬಿಟ್ಟು ಟೀ ಮಾಡಿಕೊಡ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಇನ್ನೊಂದು ವೀಡಿಯೋ ಅಲ್ಲಿ ನಾಳೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.